ಹಾಯ್, ಹಲೋ, ನಮಸ್ಕಾರ, ನಾನ್ಸೆನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಸೋತು ಸುಣ್ಣವಾದ್ರೂ ಬುದ್ಧಿ ಕಲಿಯದ ಪಾಕಿಗಳು! ಕೊಹ್ಲಿ ಶತಕ ತಪ್ಪಿಸೋಕೆ ಹೀಗೆಲ್ಲ ಮಾಡಿದ್ರ? ಯಾಕ ಬೋಳಿ ಮಕ್ಕಳ ಶಾ ಶೂಟ್ ಮಾಡ್ಬೇಕಾ ಅಂತಿದ್ದಾರೆ ಆ, ಅವರ ಫ್ಯಾನ್ಸ್. ಗೃಹಜ್ಯೋತಿ ದುಡ್ಡು ಸರ್ಕಾರ ಕೊಡದಿದ್ರೆ ಜನರಿಂದ ವಸೂಲಿ! ರಾಜ್ಯದ ಜನರಿಗೆ ತ್ರಿಬಲ್ ಶಾಕ್. ಇದೆಂಗಾಯ್ತು ಅಂತಂದ್ರೆ ಎಣ್ಣೆ ನಿಮ್ದು ಊಟ ನಮ್ದು ಅಂದಂಗಾಯ್ತು. ಒರಾಯನ್ ಮಾಲ್ ಎದುರು ಫೋಟೋಗೆ ಪೋಸ್ ಕೊಟ್ಟ ನಿವೇದಿತಾ ಗೌಡ. ಹ, ಲೇ, ಇದೆಲ್ಲ ಹೆಡ್ಲೈನ್ಸ್ ಏನೋ ಏನೋ ನ್ಯೂಸ್ ಇದ್ಲೈ ನೀವು ಹಾಕೋದಕ್ಕೆ ಕಣ ಆ ಎಮ್ಮ ಹೆಂಗೆಂಗೋ ಆಡೋದು. ಪಾಕ್ ವಿರುದ್ಧದ ಪಂದ್ಯದಲ್ಲಿ ಪಾಂಡ್ಯ ಕೈಯಲ್ಲಿದ್ದ ವಾಚ್ ಎಷ್ಟು ಬೆಲೆ ಗೊತ್ತಾ? ಕೇಳಿದ್ರೆ ಶಾಕ್ ಆಗ್ತೀರಾ. ಪಾಪ ಪಾಕ್ ಅಭಿಮಾನಿಗಳು ನಮ್ಮ ಟೈಮೇ ಸರಿಯಿಲ್ಲ ಅಂತಿದ್ದಾರೆ. So sad. All right, ಹಿಂದಕ್ಕೆ ಹೋಗೋಣ. ಏನಪ್ಪಾ ಅಂತಂದ್ರೆ ಆ, ನಮ್ಮ ಕುಚಿಕು ಅಲ್ಲಲ್ಲ, ನಮ್ಮ ದುಶ್ಮನ್ ಪಾಕಿಸ್ತಾನವನ್ನ ನಮ್ಮ ಕೊಹ್ಲಿ ಅಣ್ಣ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಬಾರಿಸಿದ್ದನ್ನ ನೀವು ನೋಡೇ ಇರ್ತೀರಾ. ಆಹಾ, ಈ ತರ ಬಾರಿಸಿದ್ರೆ ಹೆಂಗ್ ಸ್ವಾಮಿ ತಡೆಯತ್ತೆ ದೇಹ? ಆಲ್ ರೈಟ್, ಇರಲಿ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಆ, ಪಾಕಿಸ್ತಾನದ ಕ್ಯಾಪ್ಟನ್ ಆದಂತಹ ಮೊಹಮ್ಮದ್ ರಿಜ್ವಾನ್ ಇದ್ದಾರೆ. ಬನ್ನಿ, ಅವರ ಮನದಾಳದ ವಿಚಾರಗಳನ್ನ ತಿಳ್ಕೊಂಡು ಬರೋಣ. ಹ್ಮ್
ಕ್ಯಾ ಒಂದ್ ಕೆಜಿ ಈರುಳ್ಳಿಗೆ ತರಬೇಕು. ನನ್ನೇ ಸೋತಿರೋದಕ್ಕೆ ಪಿ ಸಿ ಬಿ ಅವರು ಸ್ಯಾಲ್ರಿಗೆ ಕೊಡಲ್ಲ ಅಂತ ಅವ್ರೆ. ಉಸ್ಕಿ ಮಾಕಿ ದುವಾ. ಒಂದ್ ಕಾಲ್ ಕೆಜಿಗೆ ತರ್ತೀನಿ. ಹಾ ಸರಿ, ರಕ್ಲ.
ಏ, ಕ್ಯಾಪ್ಟನ್ ರಿಜ್ವಾನ್ ಅಂದ್ರೆ ಈ- ಯಾರೋ ಇವನು ದನ ಕಾಯನಿದ್ದಂಗ ಅವನಲ್ಲೋ. ಆ, ರೇ ರಿಜ್ವಾನ್, ಏನ್ರಿ ನಿಮ್ ಕತೆ?
ಇದು ಕತೆಗೆ ಅಲ್ಲ ಸ್ವಾಮಿ, ನಮ್ದಕ್ಕೆ ವ್ಯತೆ.
ಅಲ್ರಿ, ಏನ್ರಿ ನಿಮ್ ಕಾಸ್ಟ್ಯೂಮು?
ಭಯ, ನಿನ್ನೆ ಮ್ಯಾಚ್ಗೆ ಸೋತಿದ್ದಕ್ಕೆ ಬಟ್ಟೆನೆ ಕಿತ್ಕೊಂಡ್ ಕಳ್ಸಿದ್ರು. ನಾನು ಕ್ಯಾಪ್ಟನ್ಗೆ ಇಲ್ಲ, ಅದಕ್ಕೆ ಇದೊಂದು ಚೂರ್ ಬಿಟ್ಟಿದ್ದಾರೆ. ಇಲ್ಲ ಅಂದ್ರೆ ಅದನ್ನು ಕಿತ್ಕೊಂಡ್ಗೆ ಕಳ್ಸಿರೋರು ಭಯ್ಯ. ಯಾಕೆ ಹೇಳ್ತೀರಾ ನಮ್ಮ ಪರಿಸ್ಥಿತಿ?
ಓಕೆ ಬಿಡಿಪ್ಪ. ಆ, ನಿನ್ನೆ ಮ್ಯಾಚ್ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಬಿಡಿ. ಹ್ಮ್
ಭಯ್ಯ, ಯಾಕೆ ಭಯ್ಯ ನೀವು ಚುಚ್ಚಿರೋ ಜಾಗಕ್ಕೆ ಮತ್ತೆ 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 ನಿಮ್ಮ ಮಾತುಗಳಿಂದ ನನ್ಗೆ ಚುಚ್ಚುತ್ತೀರಾ? ಅಯ್ಯೋ ಉಸ್ಕಿ.
ಅಲ್ರೇ ರಿಜ್ವಾನ್, ಯಾವಾಗ್ಲೂ ನಿಗರ್ತಾ ಇದ್ರಿ, ಈಗೇನಾಯ್ತು ಅಂತ ಹೇಳ್ತೀರಾ ಸ್ವಲ್ಪ? ನಾವು ಕೇಳ್ಬಿಡೋಣ.
ಅಯ್ಯೋ ಭಯ್ಯ, ರೈಸ್ಗೆ ತಿನ್ನೋ ಬಾಯಲ್ಲಿ ಒಂದೇ ಒಂದು ಮ್ಯಾಚ್ಗೆ ಸೋತಿದ್ದಕ್ಕೆ ಎಂತೆಂತ ಮಾತಂತೀರಾ ಭಯ್ಯ ನೀವು?
ಆ ಬೈದ ಬೈ, ಆ, ಎಲ್ಲಿ ನಿಮ್ ದೋಸ್ತ ಬಾಬರ?
ಅಯ್ಯೋ ಭಯ್ಯ, ಅವನ್ ಕತೆ ಬಿಡಿ. ಪಿ ಸಿ ಬಿ ಅವರು ಸ್ಯಾಲ್ರಿಗೆ ಕೊಡಲ್ಲ ಅಂತ ಗೊತ್ತಾಯ್ತಿಲ್ಲ, ಅದಕ್ಕೆ ರಬ್ಬರ್ಗೆ ಮಾರಕ್ ಹೋಗಿದ್ದಾನೆ.
So sad. ಆ ಮತ್ತೆ ಶೈನ್ ಶಾ ಅಫ್ರಿದಿ ಕಾಕ?
ಓ, ನೀವು ನಮ್ದಕ್ಕೆ ಕಾಕ ಬಗ್ಗೆ ಹೇಳ್ತಾ ಇದ್ದೀರಾ? ಅವರು ಗಾರೆ ಕೆಲ್ಸಕ್ಕೆ ಮಾಡಕ್ ಹೋಗಿದ್ದಾರೆ.
ಪಾಪ ನಿಮ್ಮ ಹುಡುಗರ ಪರಿಸ್ಥಿತಿ ನೋಡಿ ಅಯ್ಯೋ ಪಾಪ ಅನ್ನಿಸ್ತಾ ಇದೆ.
ಭಯ್ಯ, don't feel ಬ್ಯಾಡು. ನಿಮ್ದಕ್ಕೆ ಬೇಜಾರ್ಗೆ ಮಾಡ್ಕೊಂಡಿಲ್ಲ ಅಂದ್ರೆ ಒಂದ್ ಐನೂರು ರೂಪಾಯಿಗೆ ಫೋನ್ ಪೇ ಮಾಡ್ತೀರಾ? ನನ್ನ ಹೆಂಡತಿ ಆವಾಗ್ಲೇ ಕಾಲ್ ಮಾಡಿದ್ಲು ಇಲ್ಲ, ಅರ್ಧ ಕೆಜಿ ಈರುಳ್ಳಿಗೆ ತಕೊಂಡೋಗ್ಬೇಕು ಭಯ್ಯ.
ರೀ ರಿಜ್ವಾನ್, ಐನೂರೇನೋ ಸಾವಿರನೇ ಮಾಡೋಣ ತಗೊಳ್ಳಿ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಪುಣ್ಯಾತ್ಮ ಪುಣ್ಯಾತ್ಮ.
ಅಷ್ಟೊಂದು ಬಿಲ್ಡಪ್ ಎಲ್ಲ ಬೇಡ, ಸಾಲ ಅಂತ ಕೊಡ್ತೀನಿ, ಮುಂದಿನ ತಿಂಗಳು ವಾಪಸ್ ಕೊಟ್ಬಿಡ್ಬೇಕಪ್ಪ. ಯಾಕ್ರಿ ರಿಜ್ವಾನ್, ಏನಾಯ್ತು?
ಪಟೆ ಕಂಟ್ರೋಲ್ ರೀ ಪಟೆ, ಕಂಟ್ರೋಲ್ ರೀ ಪಟೆ. ಭಯ್ಯ, ಮುಂದಿನ ತಿಂಗಳಿಗೆ ಕೊಟ್ಬಿಡ್ತೀನಿ ಭಯ್ಯ. ನಾವು ಬರೀ ಇಸ್ಕೊಳೋದಷ್ಟೇ, ಕೊಡೋದೆಲ್ಲ ಬರೀ ಬಾಯಿಗೆ. ಏನಿಲ್ಲ ಭಯ್ಯ, ನಿಮಗೆ ಪೈಸಾಗೆ ಸ್ವಲ್ಪ ಜಲ್ದಿ ಬೇಚಾತೋ मैं घर को जाता नहीं है तो मेरा बीवी मालूम हो क्या करता, कच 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 कैमा करता तो मेरे को मार डालती. जल्दी बेचो भैया,
ಹ್ಮ್ ಬಂತಾ?
पैसा आए सो.
ಏ ರಿಜ್ವಾನ್, ರಿಜ್ವಾನ್, ಓ ಕೊನೆಗೂ ಬಗ್ನಿಗೆ ಊಟ ಇಟ್ನಾ? ಇರ್ಲಿ, ನೋಡ್ಕೋತೀನಿ. ಹಾ, ಇದಾಗಿತ್ತು ಇವತ್ತಿನ ಎಪಿಸೋಡು. ಮುಂದಿನ ಎಪಿಸೋಡ್ನಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಂಟಿಲ್ then ನಗ್ತಾ ಇರಿ, ನಗಿಸ್ತಾ ಇರಿ.